ಸರ್, ನಿಮ್ಮ ಮುಂದೆ ಅಂತ ಬಂದಾಗ ಯಾವೆಲ್ಲ ಪ್ರಾಜೆಕ್ಟ್ಗಳು ಮಾಡಬೇಕು, ಯಾವ ಥರ ಸಿನಿಮಾಗಳು ಮಾಡಬೇಕು ಅಂತ ಆಸೆ ಇದೆ ಒಂದು. ಇನ್ನೊಂದು, ಈಗ ಪ್ರೆಸೆಂಟ್ ಸಿಚುವೇಶನ್ ಕೂಡ ನಿಮಗೆ ನೋವು ತಂದಿದೆ. ನೀವು ಸಿನಿಮಾನೇ ಉಸಿರು ಅಂತ ಬದುಕ್ತಿರುವವರು, ಬಣ್ಣನೇ ಬೇಕು ಅಂತ ಅಂದ್ಕೊಳ್ಳೋರು. ನಿಜಕ್ಕೂ ಈ ಸಿಚುವೇಶನ್ ಆ್ಯಂಡ್ ಈ ಬಣ್ಣದ ಬದುಕು ನಿಮಗೆ ಹೇಗಿತ್ತು ಸರ್? ಎಷ್ಟು ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸಿದ್ದೀರಾ ಅಂತ ಹೇಳಿ.
ಅಂದರೆ ಸಿನಿಮಾ ಕ್ಷೇತ್ರ ಅಂತಲ್ಲ, ನೀವು ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕಷ್ಟಗಳಿದ್ದೇ ಇರ್ತವೆ.
ಹೌದು.
ನೀವು ಯಾವುದೇ ಬಿಸ್ನೆಸ್ಗೆ ಹೋಗಿ ಒಂದು ಅಂಗಡಿ ಇಡಿ ಅಥವಾ ತರಕಾರಿ ಮಾರಿ, ಹಾಗೇನೇ ಇದು ಇನ್ನೊಂದು ಸ್ವಲ್ಪ ಜಾಸ್ತಿ ಕಷ್ಟಗಳು. ಅದನ್ನು ಈ ಕಷ್ಟ ಯಾವಾಗಲೂ ಒಂದು ಸತಿ ಬಂದ್ಬಿಡುತ್ತೆ ಮುಗ್ದೋಗುತ್ತೆ ಅಂತಲ್ಲ, ಕಷ್ಟಗಳು ಬರ್ತಾನೆ ಇರ್ತವೆ, ಅದನ್ನು ಫೇಸ್ ಮಾಡ್ತಾನೆ ಇರ್ಬೋದು. ಈಗ ನನ್ನ ಸಿಂಪ್ಲಿಸಿಟಿ ಬಗ್ಗೆ ಹೇಳಿದ್ರೆ ಅಷ್ಟು ಇನ್ನೇನು ಮನುಷ್ಯ ಎಷ್ಟು ಸರಳವಾಗಿರೋಕ್ಕಾಗುತ್ತೋ ಅಷ್ಟೂ ಆರೋಗ್ಯಕ್ಕೂ ಒಳ್ಳೇದು.
ಒಳ್ಳೆಯದು.
ಅದನ್ನ ನಾವು ಸಿಂಪ್ಲಿಸಿಟಿನ ಕಳ್ಕೊತಿದ್ದಂಗೆ ಏನಾಗುತ್ತೆ, ಪ್ರೆಷರ್ಗಳು ಬೇರೆ ಬೇರೆ ಥರದ್ದು ಜಾಸ್ತಿ ಆಗ್ತಾ ಹೋಗುತ್ತೆ ಅದನ್ನ.
ಹೌದು.
ಸೊ ಹಾಗಾಗಿ ನಾನು ಸಿಂಪಲ್ ಆಗಿದ್ದೀನಿ.
ಹ್ಮ್.
ಮತ್ತೀಗ ನೀವು ಇಂಡಸ್ಟ್ರಿಗೆ ಸಂಬಂಧಪಟ್ಟಂಗೆ ಹೇಳಿದ್ರೆ, ಈಗಂತೂ ಒಂದು 2 ವರ್ಷದಿಂದ ಒಂದು ಸಿನಿಮಾನೂ ಗೆಲ್ತು ಒಳ್ಳೊಳ್ಳೆ ಸಿನಿಮಾಗಳು.
ಹ್ಮ್.
ಈಗ ನಿಮ್ಗೆ ನೋಡಿ ಟಗರುಪಲ್ಯ ಅಂತ ಸಿನಿಮಾ ಇರ್ಬೋದು, ಅಥವಾ ಶಾಕಾಹಾರಿ ಇರ್ಬೋದು, ಬ್ಲಿಂಕ್ ಇರ್ಬೋದು, ಅವೆಲ್ಲ ಎಷ್ಟು ಒಳ್ಳೊಳ್ಳೆ ಸಿನಿಮಾಗಳು.
ಹ್ಮ್. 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 ಹೌದು.
ಅವು ನಿರೀಕ್ಷೆ ಮಾಡಿದಷ್ಟು ಯಶಸ್ಸನ್ನು ಕಾಣಲಿಲ್ಲ. ಅದು ನೋಡಿದ್ರೆ ದೊಡ್ಡ ಹಿಟ್ ಆಗಬೇಕಾಗಿತ್ತು.
ಹ್ಮ್.
ಅದಕ್ಕೆ ಹಲವಾರು ಕಾರಣ ಇರ್ಬೋದು, ಹೇಳೋಕ್ಕಾಗಲ್ಲ ಅದನ್ನು.
ಹ್ಮ್.
ಒಂದು ಹಿಂದಿಂದೆ ಹಿಂದಿಂದೆ ಥಿಯೇಟ್ರಿಗೆ ಆಡಿಯನ್ಸ್ ಬರಲಿಕ್ಕೆ ಜನನ ಎಳ್ಕೊಂಬರುವಂಥ ಸಿನಿಮಾಗಳು ಸಾಧ್ಯ ಇರೋದು ಅದು ಸ್ಟಾರ್ಗಳ ಸಿನಿಮಾ.
ಹ್ಮ್. ಹೌದು.
ಮತ್ತೆ ಮತ್ತೆ ಸ್ಟಾರ್ಗಳ ಸಿನಿಮಾ ಬರಬೇಕಾಗತ್ತೆ.
ಹ್ಮ್.
ಮತ್ತು ಇನ್ನೊಂದೇನು ಅಂದ್ರೆ ತಂತ್ರಜ್ಞಾನ.
ಹ್ಮ್.
ಈಗ ಇಡೀ ಜಗತ್ತನ್ನು ಮೊಬೈಲಲ್ಲಿ ನೋಡ್ಕೊಂಡು ಕೂತಿರುವಾಗ ನಾವು 2 ಗಂಟೆ ಥಿಯೇಟ್ರಿಗೆ ಬನ್ನಿ ಅಂತ ಹೇಳಿದ್ರೆ ಅವರು ರೆಡಿ ಇರಲ್ಲ ಅದನ್ನ.
ಹ್ಮ್. ಹೌದು.
ಯಾಕೆಂದರೆ ನಿಮಗೆ ಸೆಕೆಂಡ್ ಲೆಕ್ಕದಲ್ಲಿ ಜನ ಎಂಜಾಯ್ ಮಾಡ್ತಿದ್ರು ಮೊಬೈಲ್ನ ಇಟ್ಕೊಂಡು.
ಹೌದು ಸರ್.
ನಿಮ್ಗೆ 5 ಸೆಕೆಂಡ್ 10 ಸೆಕೆಂಡ್ಗೆ ಏನೋ ಒಂದು ಫನ್ ಸಿಗುತ್ತೆ ಅವ್ರಿಗೂ. ಸೊ ನಮ್ಮ ಸಿನಿಮಾದಲ್ಲಿ 2.5 ಗಂಟೆ ಅವ್ರನ್ನ ಹಿಡ್ದು ಹಿಡಿದು ಅದು ಎಲ್ಲೋ ಕಾರಣ ಇರ್ಬೋದೇನೋ, ಹೊಸದೇನೋ ಕೊಡಬೇಕು.
ಹ್ಮ್.
ಈಗ ನೀವು ಹಂಗೆ ಕೊಟ್ಟಿದ್ದಕ್ಕೇನೇನೋ ಒಂದಷ್ಟು ಸಿನಿಮಾಗಳಿಗೆ ನೋಡ್ರಿ, ಕಾಂತಾರ ನಿಮಗೆ.
ಹ್ಮ್.
ಸೊ ನೋಡ್ದಿರುವಂಥ ಜಗತ್ತನ್ನು ಹಿಂಗೆ ತೆರೆದಿಟ್ರು, ಜನ ಬಂದರು ಅದನ್ನ.
ಹೌದು.
ಸೊ ಆ ಥರದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ಬೇಕಾಗುತ್ತೆ.
ಹ್ಮ್.
ಈಗ ನಮಗೆ mooranekrishnappaದು ಏನಕ್ಕೆ ಆ ಥರದ್ದು ಒಂದು ನಮಗೆ ಒಂದು ಧೈರ್ಯ ಇದೆ ಅಂತಂದರೆ, ಇದುವರೆಗೂ ಸಿನಿಮಾದಲ್ಲಿ ಅಂದರೆ ಬಳಸಿದರೆ ಅಲ್ಲಲ್ಲೇ ಅಲ್ಲಲ್ಲೇ ಬಳಸಿದರೆ ಫುಲ್ ಪ್ಲೆಡ್ಜ್ ಆ ಭಾಷೆಯನ್ನು ಎಕ್ಸ್ಪ್ಲೋರ್ ಮಾಡಿದ್ದು ಯಾರೂ ಇಲ್ಲ.
ಹ್ಮ್. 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 ಹ್ಮ್.
ಸೊ ನಿಮ್ಗೆ ಅದು ಎಷ್ಟು ಅಂತಂದರೆ, ನಿಮಗೆ ಒಂದು ಸಣ್ಣ ಪಾಸ್ ಕೊಟ್ಟರು, ನಿಮಗೆ ಭಾಷೆ ಒಳಗಡೆ ನಿಮಗೆ ಪಾಸ್ ಕೊಟ್ಟರೆ ನಗುಕ್ಕಾಗೋದಿಲ್ಲ. ಇಲ್ಲಿ ಏನು ಅಂತಂದ್ರೆ ಒಂದು ಪಾಸ್ ಇದೆ ಅಂತಂದ್ರೆ ನಗ್ತಾರೆ.
ಹೌದು.
ಸೊ ಆ ಥರದ್ದು ಒಂದು ಎಕ್ಸ್ಪ್ಲೋರ್ ಮಾಡಿದ್ದಾರೆ ಅದನ್ನು ನಿಮಗೆ ಥ್ರೋಟ್ ಆ ಭಾಗದ್ದು.
ಹ್ಮ್. ಹ್ಮ್.
ಸೊ ಈ ಥರದ್ದು ಏನಾದರೂ ಎಕ್ಸ್ಪ್ಲೋರ್ ಮಾಡ್ತಾ ಹೋದರೆ ಮತ್ತೆ ಆಡಿಯನ್ಸು ಥಿಯೇಟ್ರ್ ಕಡೆ ಬರುವ ಎಲ್ಲ ಸಾಧ್ಯತೆಗಳಿದ್ದಾವೆ ಅಂತ ಅನಿಸುತ್ತೆ.
ಹ್ಮ್.
ಒಂದು ಕಡೆ ಈಗ ನಮ್ಮ mooranekrishnappa trailer ಬಗ್ಗೆ ನೀವು ಹೇಳಿದ್ರಿ, ಅದನ್ನು ತುಂಬ ಸದ್ದು ಮಾಡಿದೆ ಅಂತ.
ಹ್ಮ್. ಹ್ಮ್. ಹ್ಮ್.
ಅಷ್ಟು ಖುಷಿ ಆದರೂ ಕೂಡ
ಹ್ಮ್.
ಎಲ್ಲೋ ಒಂದು ಕಡೆ ನಮ್ಮ ಥರದವ್ರಿಗೆ ಅಷ್ಟು ಪಾಸಿಟಿವ್ ಬಂದ್ರೂ ಭಯ ಆಗ್ತಾ ಇರುತ್ತೆ ನಮಗೆ ಅದು.
ಹ್ಮ್. ಹ್ಮ್. ಭಯ.
ಯಾಕೆಂದರೆ ಇದರಿಂದ ಎಷ್ಟು ಜನರು ಜೀವನ, ಒಂದು ಸಿನಿಮಾ ಹಿಂದೆ ತುಂಬ ಜನರ ಜೀವನ ಇರುತ್ತೆ.
ಜೀವನ ಇರುತ್ತೆ.
ಒಂದು ನಿರ್ದೇಶಕನ ಜೀವನ, ಕಲಾವಿದನ ಜೀವನ, ಟೆಕ್ನಿಷಿಯನ್ಸ್ ಜೀವನ, ಎಷ್ಟೊಂದು ಜನರ ಜೀವನ ಇರುತ್ತೆ.
ಹ್ಮ್. ಹ್ಮ್.
ಒಂದು ಸಿನಿಮಾ ಗೆದ್ದು ಪ್ರೊಡ್ಯೂಸರ್ ಉಳ್ಕೊಂಡ್ರು ಅಂತಂದರೆ ಎಷ್ಟು ಜನಕ್ಕೆ ಕೆಲಸ ಸಿಗುತ್ತೆ.
ಹ್ಮ್.
ಆ ಥರದ್ದೊಂದು ಭಯನೂ ಇದೆ.
ಹ್ಮ್.
ಓಕೆ, ಬಣ್ಣದ ಲೈಫು ನೀವು, ನಾನು ಅದನ್ನು ಹೇಳಲಿಲ್ಲ, ನೀವು ನಿಮ್ಮ ಜೀವನದಲ್ಲಿ ಎಷ್ಟು ಕಷ್ಟ ಕೊಡ್ತು, ಎಷ್ಟು ಸುಖ ಕೊಡ್ತು, ಎಷ್ಟು ಎಂಜಾಯ್ ಮಾಡಿದ್ರಿ, ಏನೆಲ್ಲ ಅನುಭವಿಸಿದ್ರಿ ಅಂತ ಸರಳವಾಗಿ ಹೇಳೋದಾದ್ರೆ ಫಟಾಫಟ್ ಅಂತ.
ಅದನ್ನು ಫಟಾಫಟ್ ಅಂತ ಹೇಳೋಕ್ಕೂ ಆಗಲ್ಲ, ಕೆಲವು ವಿಷಯಗಳನ್ನ ಡಿಸ್ಕ್ಲೋಸು ಮಾಡೋಕ್ಕಾಗಲ್ಲ. ಯಾಕೆಂದರೆ ಕಲಾವಿದರ ಜೀವನ ಹೊರಗಡೆ ನೋಡಿದಷ್ಟು ಸುಲಭವಾಗಿಲ್ಲ. ಪ್ರತಿ ಹೆಜ್ಜೆಜ್ಜೆಗೂ ಅವನ ಕಷ್ಟಗಳನ್ನ ಫೇಸ್ ಮಾಡ್ತಾನೆ ಇರಬೇಕಾಗತ್ತೆ. ಆ ಥರದ್ದು ನನ್ನೊಬ್ಬನಿಗೆ ಅಲ್ಲ, ಅದನ್ನ ತುಂಬ ಜನರಿಗೆ ಎಷ್ಟೋ ಸತಿ ದುಡ್ಡುಗಳು ಸಿಕ್ಕಿರೋದಿಲ್ಲ ಮಾಡಿರೋ ಕೆಲಸಕ್ಕೆ. ಅದು ಕಾರಣ ಹಲವಾರು ಇರ್ತವೆ. ಸಿನಿಮಾನೂ ಗೆಲ್ದಿದ್ದಾಗ ಪಾಪ ಅವರು ಏನೂ ಮಾಡೋಕ್ಕಾಗಲ್ಲ ಅದನ್ನ, ಬಟ್ ಬದುಕು.
ಹೌದು, ನೀವು ಅದನ್ನೇ.
ಸೊ ಆ ಥರದ್ದು ಎಲ್ಲನೂ ಕೂಡ ಫೇಸ್ ಮಾಡ್ತಾನೇ ಬರ್ತಿದ್ವಿ ಸುಮಾರಷ್ಟು ಜನ ಕಲಾವಿದರುಗಳು. ಬಟ್ ಎಲ್ಲೋ ಒಂದು ಕಡೆ ಅನಿಸುತ್ತೆ ಈ ಥರದ ಸಮಸ್ಯೆಗಳೇ ನಮ್ಮನ್ನು ಗಟ್ಟಿ ಮಾಡ್ತಾ ಹೋಗುತ್ತೆ, ಮತ್ತು ಹೊಸ ಹೊಸ ಹುಡುಕಾಟಕ್ಕೆ ನಮ್ಮನ್ನು ಹಚ್ತವೆ ಅಂತ ಅನಿಸುತ್ತೆ.
ಅಂದರೆ ಸಂಭಾವನೆ ವಿಚಾರದಲ್ಲಿ ತುಂಬ ನೊಂದಿದ್ದೀರಾ, ನಿಮ್ಮ ಮಾತುಗಳಲ್ಲಿ ಅದು ಅರ್ಥ ಆಗ್ತಾ ಇದೆ. ಹೇಳಂಗಿಲ್ಲ, ಆದರೂ ಹೇಳಲೇಬೇಕು ಅನ್ನುವ ಹಾಗೆ.
ಆಗುತ್ತೆ, ಇರಲಿ, ಏನು ಮಾಡೋಕ್ಕಾಗಲ್ಲ. ಏನು ಬರುತ್ತೋ ಅದನ್ನು ಫೇಸ್ ಮಾಡಲೇಬೇಕು. ಫೇಸ್ ಅಂದರೆ ಯಾವುದು ಹೆಂಗೆ ಬರುತ್ತೋ ಹಂಗೆ ತೊಗೊಂಬಿಡ್ಬೇಕು ಅಷ್ಟೇ ಅದನ್ನ.
ಹೌದು.
ಸೊ ಅದು ಬರಲಿಲ್ಲ ಅಂತ ಕೋರಿಕೊಂಡು ಕೂತ್ಕೊಂಡ್ರೆ ಅದು ಪೈನ್ ಆಗುತ್ತೆ ಅದನ್ನ ಅನಿಸುತ್ತೆ.
ಹ್ಮ್ ಹ್ಮ್
ನಾನೊಬ್ಬ ಅಂತಲ್ಲ, ಎಷ್ಟೋ ಜನ ಪಾಪ ಬೆವರು ಸುರಿಸಿ ಕೆಲಸ ಮಾಡಿ ಬಂದಾಗ ಅದರ ಪ್ರತಿಫಲ ಸಿಕ್ತಿದ್ದಾಗ ಸಂಕಟ ಆಗುತ್ತೆ.
ಹ್ಮ್.
ಬಟ್ ಅದನ್ನು ಹಂಗಂಗೆ ತೊಗೊಂಬಿಡ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.